ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಪರ್ಸನ್ನಿಂದ ನೀವು ನಿಜವಾಗಿಯೂ ನಿಮ್ಮ ಪರ್ಸನ್ನಿಂದ ನೀವು ಏನನ್ನು ಬಯಸ್ತಾ ಇದ್ದೀರಾ, ಏನನ್ನು ಬಯಸ್ತೀರಾ, ನಿಮ್ಮ ವ್ಯಕ್ತಿಗಳಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡೋರು ಆಗಿರ್ತೀರಾ ನೋಡೋಣ. ನಿಮ್ಮ ವ್ಯಕ್ತಿಯಿಂದ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ನಿಂದ? Thank you. ತುಂಬ ಸೈಲೆನ್ಸ್ ಆಗಿ ಇರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಇಲ್ಲಿ ಕೆಲವರು. ತುಂಬ ಸೈಲೆಂಟ್ ಅಂತ ಅಂದರೆ ನಿಮ್ಮ ವ್ಯಕ್ತಿಯಿಂದ ನಿಮಗೆ ತುಂಬ, ನಿಮ್ಮ ವ್ಯಕ್ತಿಯಿಂದ ನೀವು ತುಂಬ ಲವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ನಮ್ಮಿಬ್ಬರ ಪ್ರೀತಿ ಇದೇ ಥರ ಖುಷಿಯಾಗಿ, ನೆಮ್ಮದಿಯಾಗಿ, ನಿಧಾನವಾಗಿ, ಶಾಂತವಾಗಿ ಇರಬೇಕು ಅನ್ನೋದ್ರ ಕಡೆ ಕೆಲವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಮತ್ತು ಟ್ರಾವೆಲ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಈ ದಾರಿಯಲ್ಲಿ ನಿಮ್ಮ ಪರ್ಸನ್ ಜೀವನ ಪೂರ್ತಿ ಇರಬೇಕು ಅನ್ನೋದ್ರ ಕಡೆ ತುಂಬ ಎಕ್ಸ್ಪೆಕ್ಟನ್ನು ಮಾಡ್ತಾ ಇರುವಂಥದ್ದು. ನೀವು ತುಂಬ ಅಂದರೆ ಈಗ ಹೋಗ್ತಾ ಇರುವಂಥ ದಾರೀಲಿ, ನೀವು ಹೋಗ್ತಾ ಇರುವಂಥ ಜಾಗದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುವಂಥದ್ದು. ಮತ್ತು ದೇವಸ್ಥಾನಗಳಿಗೆ ಹೋಗಬೇಕು ಅಂತಲೂ ಕೂಡ ಇಲ್ಲಿ ಅಂದ್ಕೊಂಡಿರುವಂಥದ್ದು. ನಿಮ್ಮ ವ್ಯಕ್ತಿ ಜೊತೆ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ನೀವು ನಿಮ್ಮ ವ್ಯಕ್ತಿ ನಮ್ಮನ್ನು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಲಿ, ಇಲ್ಲ ಒಂದು ಟ್ರಾವೆಲಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಲ್ಲಿಗೂ ಕರ್ಕೊಂಡು ಹೋಗಲಿ ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇದ್ದೀರಾ ಅಂತಲೂ ಅನ್ನಿಸ್ತಿದೆ. ಒಂದು ಟ್ರಿಪ್ ಕಡೆ ಹೋಗಬೇಕು, ಅಲ್ಲಿಗೆ ಕರ್ಕೊಂಡು ಹೋಗ್ತಾರಾ ಅಂತಲೂ ನಿಮ್ಮ ಮೈಂಡಲ್ಲಿ ಸದ್ಯಕ್ಕೆ ಹೋಗ್ತಾ ಇರುವಂಥದ್ದು, ಓಡ್ತಾ ಇರುವಂಥದ್ದು. ಮತ್ತು ಇಲ್ಲಿ ಕೆಲವ್ರಿಗೆ ಗಿಲ್ಟ್ ಕಾಡ್ತಾ ಇದೆ ಅಂತಲೂ ಇದೆ. ತುಂಬ ಬ್ಲ್ಯಾಂಕ್ ಆಗಿ ಇದ್ದೀರಾ ನನಗೆ ಸದ್ಯಕ್ಕೆ. ನಿಮ್ಮ ಪರ್ಸನ್ನಿಂದ ಏನೂ ಬೇಡ, ಏನೋ ಒಂದು ಗಿಲ್ಟ್ ಕಾಡ್ತಾ ಇದೆ ಈ ಪರ್ಸನ್ನಿಂದ ನಿಮಗೆ. ಏನೋ ಅವರಿಂದ ಏನೋ ನೀವು ಮಾಡಿರುವಂಥದ್ದು ಆ ಗಿಲ್ಟ್ ನಿಮಗೆ ಕಾಡ್ತಾ ಇದೆ. ತುಂಬ ಹೆಡ್ ಪೇನ್ ಇರುವಂಥದ್ದು ಸದ್ಯಕ್ಕೆ. ಅವರಿಂದ ನೀವು ತುಂಬ ಹೆಡ್ ಪೇನಲ್ಲಿ ಇದ್ದೀರಾ ಅಂತಲೂ ಕೂಡ ಬಂದಿದೆ. ಬಟ್ ಏನೋ ಇದೆ, ಸಮಥಿಂಗ್ ಏನೋ ಇದೆ. ನೀವು ಮುಗೀತು ನನ್ನ ಜೀವನ ಅಂತಲೂ ಕೂಡ ಕೆಲವರು ಪರ್ಸನ್ ಅಂದ್ಕೊಂಡಿದ್ದಾರೆ. ಇನ್ನು ನನ್ನ ಜೀವನ ಮುಗೀತು, ನನ್ನ ದಾರಿ ಮುಗೀತು, ನನ್ನ ಟ್ರ್ಯಾವೆಲ್ ಮುಗ್ದೋಯ್ತು, ಈ ಪರ್ಸನ್ನಿಂದ ಏನು ನನ್ನ ಜೀವನಕ್ಕೆ ಯೂಸ್ ಇಲ್ಲ ಅಂತ ಮುಗೀತು ಅಂತ ನೀವು ಅಂದ್ಕೊಂಡಿದ್ದೀರ. ಇದು ಅಲ್ಲ, ನಿಮ್ಮ ಜೀವನ ಕಂಪ್ಲೀಟ್ ಆಗಿದೆ ಅಂದರೆ ಮತ್ತೆ ಹೊಸದಾಗಿ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಅನ್ಕೋಬೋದು ನೀವು. ನಿಮ್ಮ ಪರ್ಸನಿಂದ ನನ್ನ ಜೀವನ ಮುಗ್ದೋಯ್ತು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಇಲ್ಲ, ಇನ್ನು ನಿಮಗೆ ಒಂದು ಜೀವನ ಇದೆ, ಆ ಒಂದು ಜೀವ ಇದೆ ನಿಮಗೋಸ್ಕರನೂ ಕೂಡ ಅಂತ ಬಂದಿರುವಂಥದ್ದು. ಮತ್ತು ಯೋಚನೆನ ಮಾಡ್ತಾ ಇರಬೇಡಿ, ಆ ಗಿಲ್ಟಿಂದ ಹೊರಗಡೆ ಬನ್ನಿ. ಆ ಗಿಲ್ಟಿಂದ ಹೊರಗಡೆ ಬಂದಿದ್ದಲ್ಲಿ ನೀವು ತುಂಬಾ ಅಚೀವನ್ನು ಮಾಡ್ತೀರಾ ಅಂತಲೂ ಇದೆ. ನಿಮ್ಮ ಪರ್ಸನಿಂದ ತುಂಬ ನೀವು ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡುವಂಥವ್ರಾಗಿರ್ತೀರ. ದುಡ್ಡು, ಶ್ರೀಮಂತಿಕೆ, ನಿಮ್ಮ ಪರ್ಸನಿಂದ, ನಿಮ್ಮ ವ್ಯಕ್ತಿಯಿಂದ ತುಂಬ ಶ್ರೀಮಂತಿಕೆನ ಎಕ್ಸ್ಪೆಕ್ಟ್ ಮಾಡುವಂಥವ್ರು, ತುಂಬ ರಾಣಿಯಾಗಿ ಇರಬೇಕು, ಇವರಿಂದ ನಾನು ಒಂದು ಹೊಸ ಬೆಳಕು ನನ್ನ ಜೀವನಕ್ಕೆ ಬರಬೇಕು ಅನ್ನೋ ಅದು ನಿಮ್ಮ ಜೀವನದಲ್ಲಿ, ನಿಮ್ಮ ಮೈಂಡಲ್ಲಿ ಬಂದಿರುವಂಥದ್ದು. ತುಂಬ ತುಂಬ ಕ್ವೀನ್ ಆಗಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಕಿಂಗ್ ಕ್ವೀನ್ ಮೈಂಡಲ್ಲಿ ನೀವು ಇರುವಂಥವ್ರು. ತುಂಬ ಫೈನಾನ್ಷಿಯಲಿ ಗ್ರೋತನ್ನು ಕಾಣಬೇಕು ಈ ನಿಮ್ಮ ಪರ್ಸನಿಂದ ಅಂತ ಕೆಲವರು ಯೋಚನೆನ ಮಾಡ್ತಾ ಇದ್ದೀರಾ ಅಂತ ಬಂದಿದೆ. ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಆಲ್ರೆಡಿ. ಕೆಲವರು ತುಂಬ ಬೇಜಾರಾಗಿದೆ ಈ ವಿಚಾರವಾಗಿ ಅಂತಲೂ ಇದೆ. ಥರ್ಡ್ ಪಾರ್ಟಿ ಸಿಚುಯೇಷನ್ನ ಎದುರಿಸ್ತಾ ಇರ್ಬೋದು ನೀವು. ಆದರೆ ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅವರೂ ಕೂಡ ಬಿಡೋದಕ್ಕೆ ರೆಡಿ ಇಲ್ಲ, ಇಲ್ಲಿ ನಿಮ್ಮನ್ನು ಕೂಡ ಬಿಡೋದಕ್ಕೆ ರೆಡಿ ಇಲ್ಲ. ಆದರೆ ಅವ್ರು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಅವರನ್ನು ಬಿಟ್ಟು ನಿಮ್ಮ ಜೊತೆ ಬರಲಿ ಅಂತ ಇಲ್ಲಿ ಕೆಲವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಇದೆ. ನಿಮ್ಮ ವ್ಯಕ್ತಿಗಳಿಂದ ಅವರನ್ನು ಬಿಟ್ಟು ಬರಲಿ ಅಂತ, ಬಟ್ ಅವರು ಕೂಡ ಬಿಡೋದಕ್ಕೆ ರೆಡಿ ಇಲ್ಲ. ಬಟ್ ಹುಷಾರಾಗಿ ಇರಿ, ಹ್ಯಾಂಡಲನ್ನು ಮಾಡಿ, ಇಲ್ಲ ಅಂದರೆ ಯಾರ್ದೋ ಒಂದು ಪ್ರಾಣಕ್ಕೆ ಅಪಾಯ ಆಗುವಂಥ ಸಾಧ್ಯತೆಯೂ ಕೂಡ ಇದೆ ಇಲ್ಲಿ ಅಂತ ಬಂದಿರುವಂಥದ್ದು. ಬ್ಯಾಲೆನ್ಸ್ ತಪ್ಪಿದರೆ ಯಾರೋ ಇದರಲ್ಲಿ ಮೂರು ಜನದಲ್ಲಿ ಯಾರಿಗೋ ಒಂದು ಪ್ರಾಬ್ಲಮ್ಸ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರ್ಬೋದು, ಸಾರಿ ಕಾಣಿಸ್ತಾ ಇದೆ. ಟೋಟಲಿಟಿ ಅಂದರೆ ನೀವು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಥರ್ಡ್ ಪಾರ್ಟಿ ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ. ಫೈನಾನ್ಷಿಯಲಿ ಗ್ರೋತ್ ಕಾಣಬೇಕು ಅಂದರೆ ಈ ಪರ್ಸನ್ನಿಂದನೇ ಸಾಧ್ಯ ಅಂತಲೂ ಕೂಡ ಕೆಲವರು ಇಲ್ಲಿ ಯೋಚನೆನ ಮಾಡ್ತಾ ಇದ್ದೀರಾ ನೀವು. ಮತ್ತು ನಿಮ್ಮ ಪರ್ಸನ್ ತುಂಬ ವ್ಯವಸಾಯದ ಕಡೆ ಗಮನನ ಕೊಟ್ಟಿರ್ಬೋದು, ಫೈನಾನ್ಷಿಯಲಿ ಕಡೆ ಗಮನ ಕೊಟ್ಟಿರುವಂಥದ್ದು. ಅವರಲ್ಲಿ ಇರುವಂಥ ಒಂದು ಪೀಸ್ಫುಲ್ ಆದಂಥ ಮೈಂಡು, ಮತ್ತು ಅವರು ಏನೋ ಒಂದು ಗಾರ್ಡನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ಸ್ವಂತ ಬುದ್ಧಿವಂತಿಕೆ ಇರುವಂಥವ್ರು, ಶಾಂತ ಸ್ವಭಾವದವರು ಆಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ನೀವು. ಈ ಥರ ನನಗೆ ಪರ್ಸನ್ ಸಿಗಬೇಕು ಅಂತಲೂ ಕೆಲವರು ಯೋಚನೆನ ಮಾಡ್ತಾ ಇರ್ಬೋದು. ಇನ್ನು ಕೆಲವರು ನಿಮ್ಮ ಪರ್ಸನ್ನಿಂದ ಜಗಳ ಆಡಬೇಕು ನಾನು, ಅವರು ಜಗಳಕ್ಕೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಅವ್ರ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ದೀರಾ. ಅವ್ರು ಬರಬೇಕು, ನನ್ನ ಜೊತೆ ಜಗಳ ಆಡಬೇಕು, ನಾನು ಅವ್ರ ಜೊತೆ ಮಾತಾಡಬೇಕು ಅಂತಲೂ ಕೂಡ ಕೆಲವರು ಇಲ್ಲಿ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ದೀರಾ ಅಂತ ಬಂದಿದೆ. ತುಂಬ ಇಲ್ಲಿ ತುಂಬ ಲವ್ ಇದೆ, ತುಂಬ ಟ್ರಾವೆಲಿಂಗ್ಸ್ ಇದೆ. ಇಲ್ಲಿ ಹೋಗುವಂಥದ್ದು, ಫೈನಾನ್ಷಿಯಲಿ ಗ್ರೋತನ್ನು ಕಾಣಬೇಕು, ಸಾರಿ, ಈ ಪರ್ಸನಿಂದ ಗ್ರೋತನ್ನು ಕಾಣಬೇಕು ಅಂತಲೂ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಇಲ್ಲಿ ಇದೆ. ಫಸ್ಟು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿಸಿ ಅಂತಲೂ ಕೆಲವ್ರಿಗೆ ಇಲ್ಲಿ ಬಂದಿರುವಂಥ ಸಂದೇಶ ಆಗಿದೆ. ಲಾಸ್ಟ್ ಒನ್, ನೀವು ಇಲ್ಲಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರಬೇಕಾಗಿದೆ ಅಂತ ಬಂದಿರುವಂಥದ್ದು. ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದರೆ ಎಲ್ಲ ಪ್ರೀತಿಯ, ನೀವು ಒಂದೇ ಪಂಜರದ ಹಕ್ಕಿ ಥರ ಕೂತ್ಕೊಂಡು ಇದ್ದೀರಾ, ಅದರಿಂದ ಹೊರಗಡೆ ಬನ್ನಿ ಅಂತ ಬಂದಿರುವಂಥದ್ದು. ಒಂದೇ ದಿಕ್ಕಿನಲ್ಲಿ ಇರುವಂಥದ್ದು, ಒಂದೇ ಗೂಡಿನಲ್ಲಿ ಇರುವಂಥದ್ದು ನೀವು ಸರಿ ಇಲ್ಲ, ಅದು ಹೊರಗಡೆ ಬನ್ನಿ, ಪ್ರಪಂಚನ ನೋಡಿ. ಆ ಪ್ರಪಂಚದ ಹೊರಗಡೆ ಬಂದರೆ ಇನ್ನು ತುಂಬ ಖುಷಿಯಾಗಿ ಇರ್ಬೋದು. ನೀವು ಒಂದೇ ಕಡೆ ಇದ್ದೀರಾ, ಒಂದೇ ಕಡೆ ಗಮನನ ಕೊಡ್ತಾ ಇದ್ದೀರಾ. ಫಸ್ಟು ಅಂಡರ್ಸ್ಟ್ಯಾಂಡಿಂಗ್ ಕಡೆ ಗಮನನ ಕೊಡಿ, ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋದ್ರ ಕಡೆ ಗಮನನ ಕೊಡಿ, ನೀವು ಅದರಿಂದ ಹೊರಗಡೆ ಬನ್ನಿ. ಅದೇ ವಿಚಾರವಾಗಿ ತುಂಬ ಗಿಲ್ಟ್ ನಿಮಗೆ ಕಾಡ್ತಾ ಇರ್ಬೋದು. ನಿಮಗೆ ಮೋಸ ಆಗಿರುವಂಥದ್ದು, ಅವರು ವಾಪಸ್ ಬರ್ತಾರಾ, ಇವರಿಂದ ನಾನು ಅಚೀವ್ ಮಾಡ್ತೀನಾ, ಒಂದು ಫೈನಾನ್ಷಿಯಲಿ ಗ್ರೋತ್ ಚೆನ್ನಾಗಿ ಯಶಸ್ಸು ಸಿಗುತ್ತಾ, ಇವರಿಂದ ಒಂದು ದಾರಿ ಸಿಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆನ ಮಾಡ್ತಾ ಇದ್ದೀರಾ ನೀವು ಅಂತಲೂ ಬಂದಿರುವಂಥದ್ದು. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.